Shri Tulasi ಅಷ್ಟೋತ್ತರ ಶತನಾಮಾವಳಿ. ಓಂ ಶ್ರೀ ತುಳಸ್ಯೈ ನಮಃ, ನಂದಿನ್ಯೈ ನಮಃ, ದೇವ್ಯೈ ನಮಃ, ಶಿಖಿನ್ಯೈ ನಮಃ, ಧಾರಿಣ್ಯೈ ನಮಃ, ಧಾತ್ರೈ ನಮಃ, ಸಾವಿತ್ರೈ ನಮಃ, ಸತ್ಯಸಂಧಾಯೈ ನಮಃ, ಕಾಲಹಾರಿಣ್ಯೈ ನಮಃ, ಗೌರ್ಯೈ ನಮಃ, ದೇವಗೀತಾಯೈ ನಮಃ, ದ್ರವೀಯಸ್ಯೈ ನಮಃ, ಪದ್ಮಿನ್ಯೈ ನಮಃ, ಸೀತಾಯೈ ನಮಃ, ರುಕ್ಮಿಣ್ಯೈ ನಮಃ, ಪ್ರಿಯಭೂಷಣಾಯೈ ನಮಃ, ಶ್ರೇಯಸ್ಯೈ ನಮಃ, ಶ್ರೀಮತ್ಯೈ ನಮಃ, ಮಾನ್ಯಾಯೈ ನಮಃ, ಗೌರ್ಯೈ ನಮಃ, ಗೌತಮಾರ್ಚಿತಾಯೈ ನಮಃ, ತ್ರೇತಾಯೈ ನಮಃ, ತ್ರಿಪಥಗಾಯೈ ನಮಃ, ತ್ರಿಪಾದಾಯೈ ನಮಃ, ತ್ರಮೂರ್ತ್ಯಯೇ ನಮಃ, ಜಗತ್ರಯಾಯೈ ನಮಃ, ತ್ರಾಸಿನ್ಯೈ ನಮಃ, ಗಾತ್ರಾಯೈ ನಮಃ, ಗಾತ್ರಿಯಾಯೈ ನಮಃ, ಗರ್ಭವಾರಿಣ್ಯೈ ನಮಃ, ಶೋಭನಾಯೈ ನಮಃ, ಸಮಾಯೈ ನಮಃ, ವಿರದಾಯೈ ನಮಃ, ಆರಾಧ್ಯೈ ನಮಃ, ಯಜ್ಞವಿದ್ಯಾಯೈ ನಮಃ, ಮಹಾವಿದ್ಯಾಯೈ ನಮಃ, ಗುಹ್ಯವಿದ್ಯಾಯೈ ನಮಃ, ಕಾಮಾಕ್ಷ್ಯೈ ನಮಃ, ಕುಲಾಯೈ ನಮಃ, ಶ್ರೀಯೈ ನಮಃ, ಭೂಮ್ಯೈ ನಮಃ, ಭವಿತ್ರೈ ನಮಃ, ಸಾವಿತ್ರೈ ನಮಃ, ಸರ್ವವೇದವಿದಾಂಬರಾಯೈ ನಮಃ, ಶಂಖಿನ್ಯೈ ನಮಃ, ಚಕ್ರಿಣ್ಯೈ ನಮಃ, ಚಾರಿಣ್ಯೈ ನಮಃ, ಚಪಲೇಕ್ಷಣಾಯೈ ನಮಃ, ಪೀತಾಂಬರಾಯೈ ನಮಃ, ಪ್ರೋತಸೋಮಾಯೈ ನಮಃ, ಸೌರಸಾಯೈ ನಮಃ, ಅಕ್ಷಿಣ್ಯೈ ನಮಃ, ಅಂಬಾಯೈ ನಮಃ, ಸರಸ್ವತ್ಯೈ ನಮಃ. ಕೃಷ್ಣ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ ಕಲ್ಯಾಣವೇ ನಮ್ಮ ಶ್ರೀಕೃಷ್ಣ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ.
ನಿಮ್ಮ ಪಾಡಿಗೆ ನೀವು ಮಾಡಿ, ಏಕಾರತಿನೂ ಮಾಡಬೇಕಲ್ಲ.
ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ ಶೃಂಗಾರವ ಮಾಡಿ ಶೀಘ್ರದಿಂದ. ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ ಶೃಂಗಾರವ ಮಾಡಿ ಶೀಘ್ರದಿಂದ. ಕಂಗಳ ಪಾಪವ ಪರಿಹರಿಸುವ ನಮ್ಮ ರಂಗ ಬಂದಲ್ಲಿ ನಿಂತಿಹನು. ಕಂಗಳ ಪಾಪವ ಪರಿಹರಿಸುವ ಮುದ್ದು ರಂಗ ಬಂದಲ್ಲಿ ನೆಲೆಸಿದನು. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ.
ಕಲ್ಯಾಣ ಕೈ ಸುಡುತ್ತೆ.
ಮಿಂದು ಮಡಿಯ ನುಟ್ಟು ಸಂದೇಹವ ಬಿಟ್ಟು ತಂದ ಶ್ರೀಗಂಧಾಕ್ಷತೆಗಳಿಂದ.
ಬಿಂದು ಮಡಿಯನುಟ್ಟು ಸಂದೇಹವ ಬಿಟ್ಟು ತಂದ ಶ್ರೀಗಂಧಾಕ್ಷತೆಗಳಿಂದ. ಸಿಂಧು ಶಯನನ ವೃಂದಾವನದಿ ಪೂಜಿಪೆ ಕುಂದದ ಭಾಗ್ಯವ ಕೊಡುತ್ತಿಹಳು. ಸಿಂಧು ಶಯನನ ವೃಂದಾವನದಿ ಪೂಜಿಪೆ ಕುಂದದ ಭಾಗ್ಯವ ಕೊಡುತ್ತಿಹಳು. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಭಕ್ಷ್ಯ ಭೋಜಗಳ ನೈವೇದ್ಯವನಿತ್ತು ಲಕ್ಷ ಬತ್ತಿಯ ದೀಪವ ಹಚ್ಚಿ. ಭಕ್ಷ್ಯ ಭೋಜಗಳ ನೈವೇದ್ಯವನಿತ್ತು ಲಕ್ಷ ಬತ್ತಿಯ ದೀಪವ ಹಚ್ಚಿ. ಆದೋಕ್ಷಜ ಸಹಿತ ವೃಂದಾವನ ಪೂಜಿಪೆ ಸಾಕ್ಷಾನ್ ಮೋಕ್ಷವ ಕೊಡುತಿಹಳು. ಆದೋಕ್ಷಜ ಸಹಿತ ವೃಂದಾವನ ಪೂಜಿಪೆ ಸಾಕ್ಷಾನ್ ಮೋಕ್ಷವ ಕೊಡುತಿಹಳು. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಉತ್ಥಾನ ದ್ವಾದಶಿ ದಿವಸದಿ ಕೃಷ್ಣ ಉತ್ತಮ ತುಳಸಿಗೆ ವಿವಾಹವ. ಉತ್ಥಾನ ದ್ವಾದಶಿ ದಿವಸದಲ್ಲಿ ಕೃಷ್ಣ ಉತ್ತಮ ತುಳಸಿಗೆ ವಿವಾಹವ. ಚಿತ್ತ ನಿರ್ಮಲರಾಗಿ ಮಾಡಿದವರಿಗೆ ಉತ್ತಮ ಗತಿಯಿವ ಪುರಂದರ ವಿಠಲ. ಚಿತ್ತ ನಿರ್ಮಲರಾಗಿ ಮಾಡಿದವರಿಗೆ ಉತ್ತಮ ಗತಿಯಿವ ಪುರಂದರ ವಿಠಲ. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಮಾಡಿ ಆರತಿ ಮಾಡಿ ಹೇಳಿ. ಇನ್ಯಾರ ಹಾಡು ತುಳಸಿದ ಯಾವ್ದಾದ್ರು ಬರೋದಾದ್ರೆ. ಇರಿ, ಅಡ್ಡ ಆಗತ್ತೆ ಒಂಚೂರು. ಹೇಳಿ ಹೇಳಮ್ಮ, ಯಾವ್ದಾದ್ರು ತುಳಸಿದ್ ಬಂದರೆ.
ಮಂಜು ಇಲ್ಲ ಆಯ್ತು.
ಮಮ್ಮಿ ಇಲ್ಲೇ ಇದ್ದಾರೆ.
ನಾರಾಯಣ
ಹಚ್ಚ ಹಚ್ಚ.
ರಂಗವಲ್ಲಿ ನಾರಾಯಣ ಕೃಷ್ಣ ಕುಂಭಕರ್ಣ ನಾರಾಯಣ ಹೊಸಗಿಂಡಿ ತಂದಿರುವೆ ನಾರಾಯಣ ಕೃಷ್ಣ, ತಂದಿರುವೆ ನಾರಾಯಣ ಕೃಷ್ಣ. ಆಕಳ ತುಪ್ಪದಲ್ಲಿ ನಾರಾಯಣ ಕೃಷ್ಣ.
ತುಪ್ಪದಲ್ಲಿ ದೀಪ ಹಚ್ಚಿ ಮಕ್ಕಳ ಕಷ್ಟಪಡಿ ನಮ್ಮ ಅಮ್ಮ ಹೇಳೋರೆಲ್ಲ.
ಹ್ಞೂ ಕೃಷ್ಣ ನಾರಾಯಣ ಕೃಷ್ಣ.
ಸರಿ, ಜೈ ಜೈ ಮಹಾಲಕ್ಷ್ಮಿ ಹೇಳಿ ಎಲ್ರಿಗೂ ಬರ್ತದೆ. ಆಗತ್ತಾ? ಅಡ್ಡ ಆಗತ್ತಾ ನಿಮಗೆ? ಇನ್ನೊಂಚೂರು ಆತ ತನ್ನಿ.
ಮಾಡುವೆ.
ಬಾಯಿ ತುತ್ತಿಗೆ ನೀನು ಅಡ್ಡಲಾಗದೆ ಬಾ.
ಓಂ ಜಯ ಜಯ ಮಹಾಲಕ್ಷ್ಮೀ, ಶುಭ ಮಂಗಳ ಶ್ರೀಲಕ್ಷ್ಮೀ, ಮಂಗಳಾರತಿ ಎತ್ತುವೆ, ಮಂಗಳಾರತಿ ಎತ್ತುವೆ ಮುದದಲ್ಲಿ ಮಹಾಲಕ್ಷ್ಮೀ. ಓಂ ಜಯ ಜಯ ಮಹಾಲಕ್ಷ್ಮೀ.
ಶ್ರೀ ಮಾಡ್ರಿ ಎಲ್ಲರೂ.
ಶ್ರೀರಾಧಿಯಳು ಜನಿಸಿ ಶ್ರೀಹರಿಯನು ನೀವರಿಸಿ, ಅಮ್ಮ ಹರಿಯನು ನೀವರಿಸಿ, ನಾರಾಯಣಿ ನೀನಾಗಿ, ನಾರಾಯಣಿ ನೀನಾಗಿ ನಮ್ಮನು ಪೊರೆಯಮ್ಮ.
ಮಾಡೋಗ್ರಿ ಎಲ್ಲ.
ಓಂ ಜಯ ಜಯ ಮಹಾಲಕ್ಷ್ಮೀ. ಪ್ರಣವ ಸ್ವರೂಪವು ನೀನೆ, ಓಂಕಾರವು ನೀನೆ, ಅಮ್ಮ ಓಂಕಾರವು ನೀನೆ, ಅಂತರ್ಯಾಮಿಯು ನೀನೆ, ಅಂತರ್ಯಾಮಿಯು ನೀನೆ, ಆಶ್ರಿತ ರಕ್ಷಕರೇ. ಓಂ ಜಯ ಜಯ ಮಹಾಲಕ್ಷ್ಮೀ. ಕಂಚಿ ಕಾಮಾಕ್ಷಿಯು ನೀನೆ, ಮಧುರೆಯ ಮೀನಾಕ್ಷಿ, ಅಮ್ಮ ಮಧುರೆಯ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ ನೀನೆ, ಕಾಶಿ ವಿಶಾಲಾಕ್ಷಿ ನೀನೆ, ಮೈಸೂರ ಚಾಮುಂಡಿ. ಓಂ ಜಯ ಜಯ ಮಹಾಲಕ್ಷ್ಮೀ. ಶುಕ್ರವಾರದ ಶುಭ ದಿನ ಸಿರಿ ನಿನ್ನ ಪೂಜಿಪೆವು, ಅಮ್ಮ ಸಿರಿ ನಿನ್ನ ಪೂಜಿಪೆವು, ಶಾಂತಿ ಸೌಭಾಗ್ಯವ ನೀಡು, ಶಾಂತಿ ಸೌಭಾಗ್ಯವ ನೀಡು, ಸಕಲರ ಪೊರೆಯಮ್ಮ. ಓಂ ಜಯ ಜಯ ಮಹಾಲಕ್ಷ್ಮೀ. ತಾಯಿಯು ನೀನೇ, ತಂದೆಯು ನೀ.